ಓಂ ಶ್ರೀ ರಾಘವೇಂದ್ರಾಯ ನಮಃ.
ಯತ್ಪಾದಕಂಜರಜಸಾ ಪರಿಭೂಷಿತಾಂಗಾ ಯತ್ಪಾದಪದ್ಮಮಧುಪಾಯಿತಮಾನಸಾಯೇ ಯತ್ಪಾದಪದ್ಮಪರಿಕೀರ್ತನಜೀರ್ಣವಾಚಸ್ತದ್ದರ್ಶನಂ ದುರಿತಕಾನನದಾವಧೂತಂ
ಎಂಬ ಪವಿತ್ರವಾದ ಮಹಾತಪಸ್ವಿ ಮಂತ್ರಾಲಯದ ಮಹಾಮಹಿಮ ಸಜ್ಜನ ಭಕ್ತರಿಗೆ ಬೇಡಿದ ವರವನ್ನು ಕ್ಷಣದಲ್ಲಿಯೇ ದಯಪಾಲಿಸುವ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಅಷ್ಟೋತ್ತರ ಸ್ತೋತ್ರವನ್ನು ಮಡಿ ಹುಡಿ ತನು ಮನ ಭಕ್ತಿ ಭಾವದಿಂದ ಪಠಿಸುತ್ತಾ ಶ್ರೀ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗೋಣ. ಮಂತ್ರಾಲಯದ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳು ಕೋಟ್ಯಾಂತರ ಸಜ್ಜನ ಭಕ್ತವೃಂದವನ್ನು ಸಲುಹಲು ಅವರಿಗಂಟಿದ ಕಷ್ಟ ಕಾರ್ಪಣ್ಯ ದುಃಖ ದಾರಿದ್ರ್ಯ ರೋಗ ರುಜಿನ ನೋವು ಸಂಕಷ್ಟಗಳನ್ನು ಪರಿಹರಿಸಲು ಮಂಚಾಲಮ್ಮನ ಸನ್ನಿಧಿ ಮಂತ್ರಾಲಯ ಕ್ಷೇತ್ರದಲ್ಲಿ ಸಶರೀರವಾಗಿ ಬೃಂದಾವನದಲ್ಲಿ ಧ್ಯಾನಮಗ್ನರಾಗಿರುತ್ತಾರೆ. ಶ್ರೀ ಗುರುರಾಯರು ಸಶರೀರವಾಗಿ ಬೃಂದಾವನ ಪ್ರವೇಶಿಸಿ 353 ವರ್ಷಗಳು ಕಳೆದಿದ್ದರೂ ಸಹ ಶ್ರೀ ಗುರುರಾಯರಿಂದ ಪ್ರಕಟಗೊಳ್ಳುತ್ತಿರುವ ಪವಾಡಗಳಾಗಲಿ ಅನುಗ್ರಹಗಳಾಗಲಿ ವರ್ಣನಾತೀತ ಮತ್ತು ಅಸದೃಶ್ಯ. ಈ ರೀತಿಯ ಪವಾಡಗಳನ್ನು ಲೋಕ ಕಲ್ಯಾಣಕ್ಕಾಗಿ ಯಾವ ಜಾತಿ ಮತ ಮೇಲು ಕೀಳು ಬಡವ ಬಲ್ಲಿದ ಎನ್ನದೆ ನಾವು ಮಾಡುವ ಕೆಲಸದಲ್ಲಿ ಶ್ರದ್ಧೆ ಭಯ ಭಕ್ತಿಯಿಂದ ಸಮಾಜದಲ್ಲಿ ನಮ್ಮಿಂದ ಒಳ್ಳೆಯ ಕೆಲಸವಾಗುತ್ತದೆ ಎಂದು ಶ್ರೀ ಗುರುರಾಯರಿಗೆ ತಿಳಿಯುತ್ತದೋ ಅಂತಹ ಸಜ್ಜನ ಭಕ್ತರ ಕರೆಗೆ ಓಗೊಟ್ಟು ಅವರನ್ನು ಸಂತೈಸಿಸಿ ಅನುಗ್ರಹಿಸಿ ಅವರ ಹಿಂದೆಯೇ ನಿಂತು ಅವರು ಹಮ್ಮಿಕೊಂಡ ಎಲ್ಲ ಕೆಲಸದಲ್ಲೂ ಯಾವ ಅಡೆತಡೆ ಇಲ್ಲದೆ ನಡೆಸಿಕೊಡುವ ಕಾಯಕವನ್ನು ನಮ್ಮ ನಿಮ್ಮ ಪ್ರೀತಿಯ ಅಚ್ಚುಮೆಚ್ಚಿನ ಶ್ರೀ ಗುರುರಾಯರು ಮಾಡಿಕೊಡುತ್ತಾರೆ ಮತ್ತು ಮಾಡಿಕೊಟ್ಟಿದ್ದಾರೆ ಎಂಬುದಕ್ಕೆ ಸಜ್ಜನ ಭಕ್ತರಲ್ಲಿ ಅನೇಕ ಕೋಟ್ಯಾಂತರ ಉದಾಹರಣೆಗಳು ನಮ್ಮ ನಿಮ್ಮ ಮುಂದೆ ಈಗಲೂ ಕಾಣಸಿಗುತ್ತವೆ. ಅಂತಹದರಲ್ಲಿ ಒಂದು ದೊಡ್ಡ ಉದಾಹರಣೆ ಎಂದರೆ ನಮ್ಮ ನಿಮ್ಮೆಲ್ಲರ ಮುಂದೆ ಜೀವಂತ ಉದಾಹರಣೆಯಾಗಿರುವುದು ಇನ್ಫೋಸಿಸ್ ಸಂಸ್ಥೆಯ ಮುಖಂಡರಾದ ಸುಧಾಮೂರ್ತಿಯವರು ಮತ್ತು ನಾರಾಯಣಮೂರ್ತಿಯವರು. ಇವರಿಬ್ಬರು ಲೋಕೋದ್ಧಾರಕ್ಕಾಗಿ ಕಂಡ ಕನಸು ದೊಡ್ಡ ಹೆಮ್ಮರವಾಗಿತ್ತು. ಆದರೆ ಆ ಮರವನ್ನು ಹತ್ತಲು ಇವರಿಬ್ಬರು ಸಾಕಷ್ಟು ಕಷ್ಟಗಳನ್ನು ಪಡಬೇಕಾಗಿತ್ತು. ಮೊದಲಿನಿಂದಲೂ ಇವರಿಬ್ಬರು ಕಷ್ಟಗಳನ್ನು ಅನುಭವಿಸುತ್ತಲೇ ಬೆಳೆದು ಬಂದವರು.
ಮತ್ತೊಬ್ಬರ ಕಷ್ಟದ ಅರಿವು ಇವರಿಗೆ ಚೆನ್ನಾಗಿ ಗೊತ್ತಿತ್ತು. ಹೇಗಾದರೂ ಮಾಡಿ ಇನ್ಫೋಸಿಸ್ ಕಂಪನಿಯನ್ನು ಕಟ್ಟಬೇಕು, ನೂರಾರು ಜನರಿಗೆ ಉದ್ಯೋಗಾವಕಾಶ ಕಲ್ಪಿಸಿಕೊಡಬೇಕು, ನಮ್ಮ ಕರುನಾಡಿನ ಪ್ರತಿಷ್ಠೆಯನ್ನು ಜಗತ್ತಿನ ಉದ್ದಗಲಕ್ಕೂ ಹರಡಬೇಕು, ನಮ್ಮ ಕರುನಾಡನ್ನು ಎಲ್ಲರೂ ಕೊಂಡಾಡಬೇಕು ಎಂಬ ಮಹತ್ವದ ಆಕಾಂಕ್ಷೆಯನ್ನು ಹೊತ್ತುಕೊಂಡಿದ್ದ ಈ ದಂಪತಿಗಳಿಗೆ ಇನ್ಫೋಸಿಸ್ ಕಂಪನಿಯನ್ನು ಕಟ್ಟುವ ಮೊದಲು ಇವರಿಬ್ಬರ ಮನದಲ್ಲಿ ಮೂಡಿದ್ದೇ ಶ್ರೀ ಗುರುರಾಯರ ದರ್ಶನ ಮಾಡಬೇಕು. ನಮ್ಮ ಇನ್ಫೋಸಿಸ್ ಕಂಪನಿ ಕಟ್ಟುವ ಮನೋಭಿಷ್ಟೆಯನ್ನು ಶ್ರೀ ಗುರುರಾಯರ ಮುಂದೆ ಇಡಬೇಕು. ಶ್ರೀ ಗುರುರಾಯರ ಆಶೀರ್ವಾದ, ಕೃಪೆ, ಅನುಗ್ರಹ ಪಡೆಯಬೇಕು. ನಮ್ಮ ಈ ಇನ್ಫೋಸಿಸ್ ಸಂಸ್ಥೆಯೇ ಯಾವ ಅಡ್ಡಿ ಆತಂಕವಿಲ್ಲದೆ ಚೆನ್ನಾಗಿ ನಡೆಯಬೇಕು, ಅಭಿವೃದ್ಧಿ ಪಥದತ್ತ ಸಾಗಬೇಕು ಎಂದು ಹರಕೆ ಕಟ್ಟಿಕೊಳ್ಳಲು ಮೊದಲು ಹೋಗಿದ್ದೆ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆಯಲು ಮಂತ್ರಾಲಯಕ್ಕೆ. ಮಂತ್ರಾಲಯಕ್ಕೆ ಹೋಗಿ ನಾರಾಯಣಮೂರ್ತಿ ಮತ್ತು ಸುಧಾಮೂರ್ತಿಯವರು ತಮ್ಮ ಮನೋಭಿಲಾಷೆಯನ್ನು ಶ್ರೀ ಗುರುರಾಯರ ಮುಂದೆ ಮಡಿ ಹುಡಿಯಿಂದ, ತನು ಮನದಿಂದ, ಭಕ್ತಿ ಭಾವದಿಂದ ಭಜಿಸಿ, ಪೂಜಿಸಿ, ಗೌರವಿಸಿ ಅವರ ಸೇವೆ ಮಾಡಿ ಶ್ರೀ ಗುರುರಾಯರ ಮಡಲಿಗೆ ಹಾಕಿದಾಗ ಶ್ರೀ ಗುರುರಾಯರ ಅನುಗ್ರಹದಿಂದ ಇನ್ಫೋಸಿಸ್ ಸಂಸ್ಥೆ ಸ್ಥಾಪಿತವಾಗಿ ದಿನ ದಿನಕ್ಕೆ ಹೆಮ್ಮರವಾಗಿ ಬೆಳೆದು ಇವತ್ತು ಜಗತ್ತಿನಾದ್ಯಂತ ಪಸರಿಸಿಕೊಂಡಿದೆ. ನಮ್ಮ ಕರುನಾಡಿನ ಕೀರ್ತಿ ಪತಾಕೆಯನ್ನು ವಿಶ್ವದಾದ್ಯಂತ ಹಾರಿಸಿದೆ ಎಂದು ಹೇಳಲು ನಮಗೆ ಹೆಮ್ಮೆಯಾಗುತ್ತದೆ. ಶ್ರೀ ಗುರುರಾಯರ ಅನುಗ್ರಹದಿಂದ ಕೋಟ್ಯಾಂತರ ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶ ಸಿಕ್ಕಿ ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳೆಂದರೆ ಅತಿಶಯೋಕ್ತಿಯಲ್ಲ. ಹಾಗೆಯೇ ನಾರಾಯಣಮೂರ್ತಿ ಮತ್ತು ಸುಧಾಮೂರ್ತಿಯವರು ಸದಾ ತಮ್ಮ ತನುಮನದಲ್ಲಿ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳನ್ನು ಭಕ್ತಿ ಭಾವದಿಂದ ಭಜಿಸಿ, ಪೂಜಿಸಿ, ಗೌರವಿಸುತ್ತಲೇ ಇರುತ್ತಾರೆ. ಅವರು ಈಗಲೂ ಕೂಡ ಶ್ರೀ ಗುರುರಾಯರ ಆರಾಧನಾ ಮಹೋತ್ಸವ ದಿನದಂದು ಮಂತ್ರಾಲಯಕ್ಕೆ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಹೋಗಿ ಮಡಿ ಹುಡಿಯಿಂದ, ಭಕ್ತಿ ಭಾವದಿಂದ, ತನು ಮನದಿಂದ 3 ದಿನಗಳ ಕಾಲ ಅಲ್ಲಿಯೇ ಇದ್ದು ಶ್ರೀ ಗುರುರಾಯರ ಸೇವೆಯನ್ನು ಮಾಡಿ ಶ್ರೀ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ. ಅಷ್ಟೇ ಅಲ್ಲದೆ ಕೋಟ್ಯಾಂತರ ರೂಪಾಯಿಯ ದವಸ, ಧಾನ್ಯ, ಹೂವು, ಹಣ್ಣು, ತಾಂಬೂಲಗಳನ್ನು ಮಠಕ್ಕೆ ಸಮರ್ಪಿಸಿ ಸಮಾಜಕ್ಕೆ ಒಳಿತನ್ನುಂಟು ಮಾಡುವ ಕಾರ್ಯಕ್ರಮಗಳನ್ನು ಮಾಡುತ್ತಾರೆ. ಇದರಿಂದ ಶ್ರೀ ಗುರುರಾಯರು ತೃಪ್ತರಾಗಿ ಸುಧಾಮೂರ್ತಿಯವರಿಗೂ ನಾರಾಯಣಮೂರ್ತಿಯವರಿಗೂ ಶ್ರೀ ಗುರುರಾಯರು ಸಕಲ ಆಯಸ್ಸು, ಆರೋಗ್ಯ, ಸಂಪತ್ತು, ಮತ್ತೊಬ್ಬರಿಗೆ ಒಳಿತು ಮಾಡುವ ಮನೋಭಾವ ಎಲ್ಲವನ್ನೂ ಕರುಣಿಸುತ್ತಾರೆ ಮತ್ತು ಅನುಗ್ರಹಿಸುತ್ತಿದ್ದಾರೆ. ಹೀಗೇನೆ ಇವರು ಕಟ್ಟಿ ಬೆಳೆಸುತ್ತಿರುವ ಇನ್ಫೋಸಿಸ್ ಸಂಸ್ಥೆಯು ಇನ್ನೂ ಅನೇಕ ಲೋಕ ಕಲ್ಯಾಣದ ಕಾರ್ಯವೈಖರಿಗಳನ್ನು ಮಾಡಲಿ, ಇನ್ನೂ ಕೋಟ್ಯಾಂತರ ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸಿಕೊಡಲಿ. ಇವರಿಬ್ಬರಿಗೂ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳು ಆಯಸ್ಸು, ಆರೋಗ್ಯ ಭಾಗ್ಯ, ಸಂಪತ್ತು ಎಲ್ಲವನ್ನೂ ಕರುಣಿಸಲಿ. ಇನ್ನು ಅನೇಕ ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನಮ್ಮ ನಾಡಿನ ಕೀರ್ತಿ ಪತಾಕೆಯನ್ನು ಇನ್ನೂ ಉತ್ತುಂಗ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿ. ಹಾಗೇನೆ ಎಲ್ಲ ಸಜ್ಜನ ಭಕ್ತರಿಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಸಿಗಲಿ ಎಂಬುದೇ ನಮ್ಮ SGRS Entertainment YouTube ಚಾನೆಲ್ನ ಮಹದಾಶಯ ಎಂದು ತಿಳಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತಿದ್ದೇವೆ. ಜೈ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯೇ ನಮಃ.